ಒಂದು ಊರಿನಲ್ಲಿ ಮಂಜು ಮುಸುಕಿದ ಎತ್ತರದ ಬೆಟ್ಟಗಳ ಸಾಲಿನಲ್ಲಿ ಆ ಬೆಟ್ಟದ ಬುಡದಲ್ಲೊಂದು ರಮಣೀಯವಾದ ಸರೋವರವಿತ್ತು. ಆ ಸರೋವರದ ದಂಡೆಯುದ್ದಕ್ಕೂ ನಿತ್ಯ ಹರಿದ್ವರ್ಣದ ಮರಗಳು ನಿಂತಿದ್ದವು. ಆ ಸರೋವರವನ್ನು ಸುತ್ತುವರೆದಿದ್ದ ಅರಣ್ಯದಲ್ಲಿ ನಾನಾ ರೀತಿಯ ಪ್ರಾಣಿಗಳು ಸೌಹಾರ್ದಯುತವಾಗಿ ವಾಸಿಸುತ್ತಿದ್ದವು. ಆ ಅರಣ್ಯದ ವಿಶೇಷತೆ ಎಂದರೆ ಅಲ್ಲಿ ವಾಸಿಸುತ್ತಿದ್ದ ಒಂದು ಸುಂದರವಾದ ಹಕ್ಕಿ ಚಿನ್ನದ ಗರಿಯ ಹಕ್ಕಿ. ಅದರ ಗರಿಗಳು ಸೂರ್ಯನ ಕಿರಣಗಳಿಗೆ ಚಿನ್ನದಂತೆ ಹೊಳೆಯುತ್ತಿದ್ದವು. ಆ ಹಕ್ಕಿ ತುಂಬ ಶಾಂತ ಸ್ವಭಾವವಾಗಿದ್ದು ಮತ್ತು ಯಾರ ಕಣ್ಣಿಗೂ ಸುಲಭವಾಗಿ ಬೀಳುತ್ತಿರಲಿಲ್ಲ. ಅದೊಂದು ದೈವಿಕ ಶಕ್ತಿಯ ಪ್ರತೀಕ ಎಂದು ಪ್ರಾಣಿಗಳು ನಂಬಿದ್ದವು. ಒಂದು ದಿನ ಆ ಅರಣ್ಯದಲ್ಲಿ ವಾಸಿಸುತ್ತಿದ್ದ ಜಂಬದ ಕಾಗೆಯೊಂದು, ಈ ಅರಣ್ಯದ ರಾಜ ನಾನೇ, ನನ್ನಷ್ಟು ಬುದ್ಧಿವಂತರು, ನನ್ನಷ್ಟು ಚುರುಕು ಯಾರೂ ಇಲ್ಲ ಎಂದು ಡಂಗೂರ ಸಾರಲು ಶುರು ಮಾಡಿತು. ಕಾಗೆಗೆ ತನ್ನ ಬುದ್ಧಿವಂತಿಕೆಯ ಬಗ್ಗೆ ತುಂಬ ಹೆಮ್ಮೆಯಿತ್ತು. ಆದರೆ ಅದು ಜಂಬದಿಂದ ಕೂಡಿತ್ತು. ಅರಣ್ಯದ ಇತರ ಪ್ರಾಣಿಗಳು ಕಾಗೆಯ ಈ ವರ್ತನೆಯಿಂದ ಬೇಸರಗೊಂಡಿದ್ದವು. ಕಾಗೆ ಯಾರ ಮಾತನ್ನು ಕೇಳುತ್ತಿರಲಿಲ್ಲ, ಎಲ್ಲರನ್ನೂ ಅಣಕಿಸುತ್ತಿತ್ತು. ನೀವೆಲ್ಲ ಕೇವಲ ಕಾಡಿನ ಸಾಮಾನ್ಯ ಜೀವಿಗಳು, ನಾನು ಮಾತ್ರ ವಿಶೇಷ ಎಂದು ಅದು ಕೊಚ್ಚಿಕೊಳ್ಳುತ್ತಿತ್ತು. ಕಾಗೆಯ ಈ ವರ್ತನೆಯಿಂದ ಬೇಸತ್ತಿದ್ದ ಪ್ರಾಣಿಗಳು ಸಮಸ್ಯೆಯನ್ನು ಅರಣ್ಯದ ಹಿರಿಯರಾದ ಬುದ್ಧಿವಂತ ಆಮೆಯ ಬಳಿ ತೆಗೆದುಕೊಂಡು ಹೋದವು. ಆಮೆ ಪ್ರಾಣಿಗಳ ಮಾತನ್ನು ಕೇಳಿ ಕಾಗೆಯನ್ನು ಕರೆಸಿತು. ಕಾಗೆ, ನೀನು ಬುದ್ಧಿವಂತನೆಂಬುದರಲ್ಲಿ ಸಂಶಯವಿಲ್ಲ, ಆದರೆ ನಿನ್ನ ಜಂಬದಿಂದ ಉಳಿದವರಿಗೆ ತೊಂದರೆಯಾಗುತ್ತಿದೆ. ನಿನ್ನ ಬುದ್ಧಿವಂತಿಕೆಯನ್ನು ಸಾಬೀತುಪಡಿಸಲು ನಿನಗೊಂದು ಸವಾಲು ನೀಡುತ್ತೇನೆ. ನೀನು ಆ ಮಂಜಿನ ಬೆಟ್ಟದ ಮೇಲೆ ವಾಸಿಸುವ ಚಿನ್ನದ ಗರಿಯ ಹಕ್ಕಿಯ ಒಂದು ಗರಿಯನ್ನು ತರಬೇಕು. ಅದು ನಿಜವಾಗಿಯೂ ಸುಲಭದ ಕೆಲಸವಲ್ಲ. ಅದು ತರುವವರೆಗೂ ನೀನು ಜಂಬ ಬಿಡಬೇಕು ಎಂದಿತು. ಕಾಗೆಗೆ ಅಚ್ಚರಿಯಾಯಿತು. ಮಂಜಿನ ಬೆಟ್ಟದ ಚಿನ್ನದ ಗರಿಯ ಹಕ್ಕಿಯೇ? ಅದೆಷ್ಟು ಸುಲಭ, ನಾನು ಒಂದೇ ದಿನದಲ್ಲಿ ಅದನ್ನು ತರುತ್ತೇನೆ ಎಂದು ಮತ್ತಷ್ಟು ಜಂಬ ಕೊಚ್ಚಿಕೊಂಡು ಹಾರಿತು. ಇತರ ಪ್ರಾಣಿಗಳು ಅದರ ಈ ಅಹಂಕಾರವನ್ನು ನೋಡಿ ನಕ್ಕವು. ಕಾಗೆ ಬೆಟ್ಟದತ್ತ ಹೊರಟಿತು. ಬೆಟ್ಟದ ತುದಿಗೆ ತಲುಪುವುದು ತುಂಬ ಕಷ್ಟವಾಗಿತ್ತು. ಚೂಪಾದ ಕಲ್ಲುಗಳು, ಆಳವಾದ ಕಂದಕಗಳು ಮತ್ತು ತೀವ್ರವಾದ ಚಳಿ ಅದರ ಪ್ರಯಾಣಕ್ಕೆ ಅಡ್ಡಿಯಾದವು. ಕಾಗೆ ಹಲವು ಬಾರಿ ಕೆಳಗೆ ಬೀಳುವುದನ್ನು ತಪ್ಪಿಸಿಕೊಂಡಿತು, ಆದರೆ ಅದನ್ನು ಲೆಕ್ಕಿಸದೆ ಮುಂದುವರಿಯಿತು. ಮೂರು ದಿನಗಳ ನಿರಂತರ ಪ್ರಯತ್ನದ ನಂತರ ಕಾಗೆ ಕೊನೆಗೂ ಬೆಟ್ಟದ ತುದಿಯನ್ನು ತಲುಪಿತು. ಅಲ್ಲಿ ಚಿನ್ನದ ಗರಿಯ ಹಕ್ಕಿ ಶಾಂತವಾಗಿ ಕುಳಿತಿತ್ತು. ಕಾಗೆ ಎಂದಿನಂತೆ ಗರ್ವದಿಂದ, ಹಕ್ಕಿಯೇ, ನಾನು ನಿನ್ನ ಒಂದು ಗರಿಯನ್ನು ಪಡೆಯಲು ಬಂದಿದ್ದೇನೆ, ಅದನ್ನು ನನಗೆ ಕೊಡು ಎಂದು ಹೇಳಿತು. ನಾನು ಈ ಅರಣ್ಯದ ಅತ್ಯಂತ ಬುದ್ಧಿವಂತ ಪ್ರಾಣಿ. ಹಕ್ಕಿಯೇ, ನಾನು ನಿನ್ನ ಒಂದು ಗರಿಯನ್ನು ಪಡೆಯಲು ಬಂದಿದ್ದೇನೆ, ಅದನ್ನು ನನಗೆ ಕೊಡು. ನಾನು ಈ ಅರಣ್ಯದ ಅತ್ಯಂತ ಬುದ್ಧಿವಂತ ಪ್ರಾಣಿ ಎಂದಿತು. ಚಿನ್ನದ ಗರಿಯ ಹಕ್ಕಿ ಕಾಗೆಯನ್ನು ನೋಡಿತು, ಆದರೆ ಏನನ್ನೂ ಮಾತನಾಡಲಿಲ್ಲ. ಕಾಗೆ ಗರಿ ತೆಗೆದುಕೊಳ್ಳಲು ಪ್ರಯತ್ನಿಸಿತು, ಆದರೆ ಅದರ ಕೈಗೆ ಸಿಗಲಿಲ್ಲ. ಏನು, ಇದು ಹೇಗೆ ಸಾಧ್ಯ? ನನ್ನಿಂದ ಏಕೆ ಆಗುತ್ತಿಲ್ಲ ಎಂದು ಗೊಂದಲಕ್ಕೊಳಗಾಯಿತು.
ಚಿನ್ನದ ಗರಿಯ ಹಕ್ಕಿ ಕೊನೆಗೂ ಮಾತನಾಡಿತು. ಕಾಗೆ, ನೀನು ಬುದ್ಧಿವಂತನೆಂದು ತಿಳಿದಿರುವೆ, ಆದರೆ ನಿನ್ನ ಅಹಂಕಾರ ನಿನ್ನನ್ನು ಕುರುಡನಾಗಿ ಮಾಡಿದೆ. ನನ್ನ ಗರಿಯನ್ನು ಬಲದಿಂದ ಕೀಳಲಾಗುವುದಿಲ್ಲ. ಅದನ್ನು ಪಡೆಯಬೇಕಾದರೆ ನೀನು ನಿನ್ನೊಳಗಿನ ಅಹಂಕಾರವನ್ನು ತ್ಯಜಿಸಬೇಕು. ನಿಜವಾದ ಬುದ್ಧಿವಂತಿಕೆ ಮತ್ತು ಶಕ್ತಿ ವಿನಮ್ರತೆಯಲ್ಲಿ ಅಡಗಿದೆ. ನೀನು ಇಲ್ಲಿಗೆ ಬರಲು ಪಟ್ಟ ಶ್ರಮ ಅಮೂಲ್ಯವಾದುದು. ಆದರೆ ಆ ಶ್ರಮದ ಹಿಂದೆ ಅಡಗಿದ್ದ ನಿನ್ನ ಅಹಂಕಾರ ಅದನ್ನು ಮೌಲ್ಯಹೀನವಾಗಿಸಿತು. ಕಾಗೆಗೆ ಆಘಾತವಾಯಿತು. ಅದು ತನ್ನ ಪ್ರಯಾಣದಲ್ಲಿ ಪಟ್ಟ ಕಷ್ಟವನ್ನು ನೆನಪಿಸಿಕೊಂಡಿತು. ಹೌದು, ಅದಕ್ಕೆ ತಾನು ಆಡಿದ ಅಹಂಕಾರದ ಮಾತುಗಳು ಮತ್ತು ವರ್ತನೆಗಳು ನೆನಪಾದವು. ತಾನು ಎಲ್ಲರನ್ನೂ ಹೇಗೆ ಅಣಕಿಸಿದ್ದೆ ಎಂಬುದನ್ನು ಅದು ಮನಗಂಡಿತು. ಕಾಗೆ ಕಣ್ಣೀರು ಹಾಕಿತು. ನನ್ನ ತಪ್ಪಾಯಿತು, ನಾನು ನಿಜವಾಗಿಯೂ ಅಹಂಕಾರಿಯಾಗಿದ್ದೆ, ನನ್ನನ್ನು ಕ್ಷಮಿಸು ಹಕ್ಕಿಯೇ ಎಂದು ವಿನಮ್ರವಾಗಿ ಹೇಳಿಕೊಂಡಿತು. ಅದು ತನ್ನ ತಪ್ಪುಗಳನ್ನು ಒಪ್ಪಿಕೊಂಡಿತು. ಕಾಗೆಯ ಕಣ್ಣೀರು ಮತ್ತು ವಿನಮ್ರತೆಯನ್ನು ಕಂಡ ಚಿನ್ನದ ಗರಿಯ ಹಕ್ಕಿ ಅದರ ಒಂದು ಸುಂದರವಾದ ಚಿನ್ನದ ಗರಿಯನ್ನು ಕಾಗೆಯೆಡೆಗೆ ಬಿಟ್ಟಿತು. ಆ ಗರಿ ನಿಧಾನವಾಗಿ ತೇಲುತ್ತಾ ಬಂದು ಕಾಗೆಯ ಪಾದಗಳ ಬಳಿ ಬಿತ್ತು. ಕಾಗೆ ಆ ಗರಿಯನ್ನು ತೆಗೆದುಕೊಂಡಾಗ ಅದು ಹಿಂದೆಂದಿಗಿಂತಲೂ ಹೆಚ್ಚು ಹೊಳೆಯುತ್ತಿತ್ತು. ಕಾಗೆ ಸಂತೋಷದಿಂದ ಮತ್ತು ವಿನಮ್ರತೆಯಿಂದ ಆ ಗರಿಯನ್ನು ತೆಗೆದುಕೊಂಡು ಅರಣ್ಯಕ್ಕೆ ಹಿಂದಿರುಗಿತು. ಅರಣ್ಯಕ್ಕೆ ಹಿಂದಿರುಗಿದ ಕಾಗೆ ತನ್ನ ಅಹಂಕಾರವನ್ನು ಸಂಪೂರ್ಣವಾಗಿ ತ್ಯಜಿಸಿತು. ಅದು ಆಮೆಗೆ ಚಿನ್ನದ ಗರಿಯನ್ನು ತೋರಿಸಿತು. ತನ್ನ ಅನುಭವವನ್ನು ವಿವರಿಸಿತು. ಅದು ಈಗ ಎಲ್ಲ ಪ್ರಾಣಿಗಳೊಂದಿಗೂ ಸೌಹಾರ್ದಯುತವಾಗಿ ವರ್ತಿಸಲು ಶುರು ಮಾಡಿತು. ಅದು ತನ್ನ ಬುದ್ಧಿವಂತಿಕೆಯನ್ನು ಬೇರೆಯವರಿಗೆ ಸಹಾಯ ಮಾಡಲು ಬಳಸಿಕೊಂಡಿತು, ಆದರೆ ಅಹಂಕಾರವಿಲ್ಲದೆ. ಅಂದಿನಿಂದ ಕಾಗೆಯನ್ನು ಅರಣ್ಯದ ಅತ್ಯಂತ ಬುದ್ಧಿವಂತ ಮತ್ತು ವಿನಮ್ರ ಪ್ರಾಣಿ ಎಂದು ಎಲ್ಲರೂ ಗೌರವಿಸಿದರು. ಮಂಜಿನ ಬೆಟ್ಟದ ಚಿನ್ನದ ಗರಿಯ ಕತೆ ಅಹಂಕಾರದಿಂದ ಹೊರಬಂದು ವಿನಮ್ರತೆಯಿಂದ ನಿಜವಾದ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಕಂಡುಕೊಂಡ ಕಾಗೆಯ ಕತೆ ಅರಣ್ಯದಲ್ಲಿ ಶಾಶ್ವತವಾಗಿ ಉಳಿಯಿತು.